ಐದನೇ ಬಾರಿಯೂ ಸಂಸದ prajwal revanna ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಲಭ್ಯವಾಗಿದೆ. ಎಸ್, ಮತ್ತೊಮ್ಮೆ ಟಿಕೆಟ್ ಕ್ಯಾನ್ಸಲ್ ಮಾಡಿದ ಪ್ರಜ್ವಲ್, ಜರ್ಮನಿಯ ಮ್ಯೂನಿಚ್ನಿಂದ ಬರಬೇಕಿದ್ದ ಟಿಕೆಟ್ ರದ್ದಾಗಿದೆ. ಬೆಂಗಳೂರಿಗೆ ಬರಲು ಬುಕ್ ಆಗಿದ್ದ ವಿಮಾನ ಟಿಕೆಟ್ ಆದ್ರೆ ಕ್ಯಾನ್ಸಲ್ ಮಾಡಿದ prajwal revanna. ಲೋಕಸಭೆ ಎಲೆಕ್ಷನ್ ರಿಸಲ್ಟ್ ಬಳಿಕವೇ prajwal revanna ವಾಪಸ್ ಬರ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಟಿಕೆಟ್ ಕ್ಯಾನ್ಸಲ್ ಆದ್ರೂ ಕೂಡ, ಅಂದ್ರೆ ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ, ಬಟ್ ಹಣವನ್ನ ವಾಪಸ್ ಪಡೆದುಕೊಂಡಿಲ್ಲ. ಹೀಗಾಗಿ ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗ್ತಾ ಇದೆ ಸಂಸದ Prajwal Revannaನ ಈ ನಡೆ. ಸದ್ಯ ಲೈಂಗಿಕ ದೌರ್ಜನ್ಯ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವ ಹಾಸನ ಸಂಸದ prajwal revanna ಇಂದು ಬೆಂಗಳೂರಿಗೆ ಬರ್ತಾರೆ ಅಂತ ಹೇಳಲಾಗಿತ್ತು. ಟಿಕೆಟ್ ಕೂಡ ಬುಕ್ ಆಗಿತ್ತು. ಜರ್ಮನ್ನ ಮ್ಯೂನಿಚ್ನಿಂದ ಬೆಂಗಳೂರಿಗೆ ವಿಮಾನ ಟಿಕೆಟ್ ಬುಕ್ ಆಗಿತ್ತು. ಆದ್ರೆ ಈಗ ಏಕಾಏಕಿ ರದ್ದುಗೊಳಿಸಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಲಭ್ಯವಾಗಿದೆ. ಇವತ್ತು ಬೆಂಗಳೂರಿಗೆ ಬರಬೇಕಾಗಿದ್ದ ಪ್ರಜ್ವಲ್ ಈಗಾಗಲೇ ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ. ಲುಫ್ತಾನ್ಸಾ ವಿಮಾನದಲ್ಲಿ ಬುಕ್ ಆಗಿದ್ದಂತಹ ಟಿಕೆಟ್ ಅನ್ನ 4 ದಿನಗಳ ಹಿಂದೆಯೇ ರದ್ದು ಮಾಡಿಕೊಂಡಿರೋದು ಈಗ ಸದ್ಯಕ್ಕೆ ತಿಳಿದು ಬಂದಿದೆ. ಆದ್ರೆ ಈ ಕಡೆ ಟಿಕೆಟ್ ಕ್ಯಾನ್ಸಲ್ ಮಾಡಿದ್ರೂ ಕೂಡ ಹಣವನ್ನ ವಾಪಸ್ ಪಡೆದುಕೊಂಡಿಲ್ಲ prajwal revanna ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂತದ್ದು. ಹೀಗಾಗಿ ಸಾಕಷ್ಟು ಅನುಮಾನಗಳು ಕೂಡ ಮೂಡಿ ಬರ್ತಾ ಇದೆ. ಅಂದ್ರೆ ಇನ್ನು ಯಾವುದೇ ಕ್ಷಣದಲ್ಲಾದ್ರೂ ಮತ್ತೆ ಟಿಕೆಟ್ ಅನ್ನ ಖರೀದಿ ಮಾಡಬಹುದಾ ಪ್ರಜ್ವಲ್, ಈ ತಂತ್ರ ಏನಾದ್ರೂ ಹೂಡಿದ್ದಾರಾ ಅನ್ನೋದ್ರ ಕುರಿತಾಗಿ ಸಾಲು ಸಾಲು ಪ್ರಶ್ನೆ ಕೂಡ ಈಗ ಎದುರಾಗಿರುವಂತದ್ದು. ಒಂದು ಕಡೆ ರಾಜ್ಯ ಪೊಲೀಸರು ಹೊರದೇಶಗಳಲ್ಲೂ ಕೂಡ ಬೀಡು ಬಿಟ್ಟಿದ್ದಾರೆ. ಸಂಸದ Prajwal Revannaನಿಗಾಗಿ ಹುಡುಕಾಟದಲ್ಲಿದ್ದಾರೆ. ಈ ಮಧ್ಯೆ Prajwal Revannaನ ಚಲನವಲನಗಳ ಮೇಲೂ ಕೂಡ SIT ಅಧಿಕಾರಿಗಳು ನಿಗಾ ಇಟ್ಟಿದ್ದಾರೆ. ಇನ್ನು ಯಾವ್ಯಾವ ವಿಮಾನಗಳಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ, ಬೇರೆ ಕಡೆ ಏನಾದರೂ ಹೋಗ್ತಾ ಇದ್ದಾರಾ ಅನ್ನೋದ್ರ ಕುರಿತಾಗಿ ಎಲ್ಲಾ ಚಲನವಲನಗಳ ಮೇಲೂ ಕೂಡ SIT ಅಧಿಕಾರಿಗಳು ನಿಗಾ ವಹಿಸಿದ್ದಾರೆ. ಇದರ ಜೊತೆಗೆ ಇವತ್ತು ಬೆಂಗಳೂರಿಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಟಿಕೆಟ್ ಕೂಡ ಬುಕ್ ಆಗಿತ್ತು, ಆದ್ರೆ ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ ಸಂಸದ prajwal revanna. ಹೀಗಾಗಿ ಅವರು ಬೆಂಗಳೂರಿಗೆ ಅಥವಾ ದೇಶಕ್ಕೆ ಬರೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ರಿಸಲ್ಟ್ ಬಳಿಕವೇ, ಅಂದ್ರೆ ಲೋಕಸಭೆ ಚುನಾವಣೆಯ ರಿಸಲ್ಟ್ ಬರೋದು ಜೂನ್ 4ರಂದು, ಅದರ ಬಳಿಕವೇ ಅವರು ದೇಶಕ್ಕೆ ಮರಳಿ ವಾಪಸ್ ಬರುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಿದೆ.
ಅಂದ್ರೆ ಈಗ ಟಿಕೆಟ್ ಏನೋ ಕ್ಯಾನ್ಸಲ್ ಮಾಡ್ಕೊಂಡ್ರು, ಬಟ್ ಹಣವನ್ನ ಯಾಕೆ ವಾಪಸ್ ಪಡೀಲಿಲ್ಲ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಅನುಮಾನ ಕೂಡ ಮೂಡಿ ಬರ್ತಾ ಇರುವಂತದ್ದು. ಇನ್ಯಾವುದಾದ್ರೂ ತಂತ್ರಗಳನ್ನ ರೂಪಿಸಿದ್ದಾರಾ ಸಂಸದ prajwal revanna ಅಂತ ಕೂಡ ಪ್ರಶ್ನೆಗಳೆದುರಾಗಿದೆ. ಅಂದ್ರೆ ಇವತ್ತು ಬರುವ ವಿಮಾನದ ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡಿ ಕಾದು ನೋಡುವಂತಹ ತಂತ್ರವನ್ನೇನಾದ್ರೂ ಪ್ರಜ್ವಲ್ ಅನುಸರಿಸ್ತಾ ಇದ್ದಾರಾ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಹೀಗಾಗಿ ವಿಮಾನ ಟಿಕೆಟ್ಗೆ ನೀಡಿದಂತಹ ಹಣವನ್ನ ವಾಪಸ್ ಪಡೆದುಕೊಳ್ಳದೆ ಮುಂದಿನ ಟಿಕೆಟ್ಗೆ ಮುಂಗಡವಾಗಿ ಏನಾದ್ರೂ ಹಣವನ್ನ ಇಟ್ಟಿದ್ದಾರಾ ಅಂತನೂ ಕೂಡ ಈಗ ಕಾದು ನೋಡಬೇಕು. ಮಾಹಿತಿ ಪ್ರಕಾರ 3.5 ಲಕ್ಷ ರೂಪಾಯಿ ಮೊತ್ತದ ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಅನ್ನ ಪ್ರಜ್ವಲ್ ಕಾಯ್ದಿರಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಕ್ಯಾನ್ಸಲ್ ಬಳಿಕ ಆ 3 ಲಕ್ಷದ ಟಿಕೆಟ್ ಅನ್ನ ಅವರು ಮರಳಿ ಹಣವನ್ನ ವಾಪಸ್ ಪಡೆದುಕೊಂಡಿಲ್ಲ. ಹೀಗಾಗಿ ನೆಕ್ಸ್ಟ್ ಟಿಕೆಟ್ಗೆ ಏನಾದರೂ ದುಡ್ಡನ್ನ ಹಣ ವಾಪಸ್ ಪಡೆದುಕೊಳ್ಳದೆ ಹಾಗೆ ಇಟ್ಟಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗಿರುವಂಥದ್ದು. ಈಗಾಗಲೇ 2-3 ಬಾರಿ ಟಿಕೆಟ್ ಬುಕ್ ಮಾಡಿ ಇದೇ ರೀತಿ ಕ್ಯಾನ್ಸಲ್ ಮಾಡಿದ್ರು, ಈಗ ಮತ್ತೆ ಅದೇ ರೀತಿ ಮಾಡಿದ್ದಾರೆ. ಸದ್ಯಕ್ಕೆ ಅವರು ದೇಶಕ್ಕೆ ಬರುವಂತಹ ಯಾವ ಬೆಳವಣಿಗೆಗಳು ಕೂಡ ಕಂಡು ಬರ್ತಾ ಇಲ್ಲ. ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, prajwal revanna ಏನು ವಿಮಾನ ಟಿಕೆಟ್ ಅನ್ನ ಬುಕ್ ಮಾಡಿ ತದನಂತರ ರದ್ದು ಮಾಡಿದ್ದಾರೆ, ಸದ್ಯಕ್ಕೆ ಅವರು ಬರ್ತಾ ಇಲ್ಲ ಬೆಂಗಳೂರಿಗೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮತ್ತು ಖಂಡಿತವಾಗಲು ಈಗಾಗಲೇ ಆ prajwal revanna ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೂಡ ಹೊರಡಿಸಲಾಗಿರುವಂತದ್ದು. ಕಿಡ್ನಾಪ್ ಪ್ರಕರಣದಲ್ಲಿ prajwal revanna ತಂದೆ ರೇವಣ್ಣ ಅವ್ರಿಗೆ ಬೇಲ್ ಕೂಡ ಸಿಕ್ಕಿರುವಂತದ್ದು. ನಿನ್ನೆ ಅವರು ಜೈಲಿಂದ ಕೂಡ ರಿಲೀಸ್ ಆಗಿದ್ದಾರೆ. ಆದ್ರೆ ಆ ಪ್ರಜ್ವಲ್ ಬುಕ್ ಮಾಡಿದಂತಹ ಟಿಕೆಟ್ ಈಗ ಕ್ಯಾನ್ಸಲ್ ಆಗಿರುವಂತದ್ದು. ಜರ್ಮನಿಯ ಮ್ಯೂನಿಚ್ ನಿಂದ ಅವರು ಬೆಂಗಳೂರಿಗೆ ಟಿಕೆಟ್ ಅನ್ನ ಬುಕ್ ಮಾಡಿರ್ತಾರೆ. ಆ ಟಿಕೆಟ್ ಕಾಪಿಯನ್ನು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಕೂಡ ತೋರಿಸ್ತಾ ಹೋಗ್ತೀವಿ. ಇನ್ನು ರೇವಣ್ಣ ಅವರಂತಂದ್ರೆ ಕ್ಲಾಸ್ ಆಫ್ ಸರ್ವಿಸ್ ಬಿಸ್ನೆಸ್ ಅನ್ನೋ ಒಂದು ಟಿಕೆಟ್ ಆಧಾರದ ಮೇಲೆ ಏರ್ಪೋರ್ಟ್ ಇನ್ಫಾರ್ಮೇಶನ್, ಇನ್ನು ಮ್ಯೂನಿಚ್ ಏರ್ಪೋರ್ಟ್ ನಿಂದ ಇವರು ಬೆಂಗಳೂರಿಗೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಟಿಕೆಟ್ ಅನ್ನು ಕೂಡ ಬುಕ್ ಮಾಡಿರ್ತಾರೆ. ಅದರಲ್ಲೂ ಕೂಡ ಸೀಟ್ ನಂಬರ್ ಬಂದು 350A ಇನ್ನು ಟಿಕೆಟ್ ನಂಬರ್ ಏನಿದೆ ಆ ಒಂದು ಟಿಕೆಟ್ ಆಧಾರದ ಮೇಲೂ ಕೂಡ ಅವರು ಟಿಕೆಟ್ ಅನ್ನು ಬುಕ್ ಮಾಡಿರ್ತಾರೆ. ಆ ರಾತ್ರಿ 12:05ಕ್ಕೆ ಏನು ಫ್ಲೈಟ್ ಕೂಡ ಇರುತ್ತೆ. ಅದು ಮಧ್ಯರಾತ್ರಿ ಮರುದಿನ ಬಂದು ತಲುಪುವಂತಹ ಸಾಧ್ಯತೆ ಕೂಡ ಇತ್ತು. ಇನ್ನು ಈ ಒಂದು ಟಿಕೆಟ್ ಏನು ಕ್ಯಾನ್ಸಲ್ ಆಗಿದೆ ಅಲ್ಲ, ಈ ಟಿಕೆಟ್ ಕ್ಯಾನ್ಸಲ್ ಆದಂತಹ ಹಿನ್ನೆಲೆಯಲ್ಲೂ ಕೂಡ ಈಗ SIT ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಜರ್ಮನಿಯ ರಾಜತಾಂತ್ರಿಕ ಕಚೇರಿಗೂ ಕೂಡ ಸಂಪರ್ಕ ಮಾಡುವಂತಹ ಕೆಲಸವನ್ನು ಕೂಡ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಯಾಕಂತಂದ್ರೆ ಅನೇಕ ದಿನಗಳಿಂದಲೂ ಕೂಡ ರೇವಣ್ಣಗಾಗಿ ಕಾದು ಕುಳಿತಿರುವಂತದ್ದು. ಇನ್ನು ಮಧ್ಯರಾತ್ರಿ 12:30ಕ್ಕೆ ಬೆಂಗಳೂರಿನ ತಲುಪಬೇಕಾಗಿತ್ತು ಈ ಒಂದು ಫ್ಲೈಟ್. ಮ್ಯೂನಿಚ್ ನಿಂದ 3:30ಕ್ಕೆ ಇದ್ದಂತಹ ಫ್ಲೈಟ್ ಕೂಡ ಇದು. ಇದುವರೆಗೂ 5 ಬಾರಿ ಟಿಕೆಟ್ ಅನ್ನ ಬುಕ್ ಮಾಡಿ ಕ್ಯಾನ್ಸಲ್ ಅನ್ನು ಕೂಡ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಪೊಲೀಸ್ ಉನ್ನತ ಮೂಲಗಳಿಂದಲೂ ಕೂಡ ಮಾಹಿತಿ ಸಿಗ್ತಾ ಇರುವಂತದ್ದು. ಇನ್ನು prajwal revanna ಯಾವಾಗ ಬರ್ತಾರೆ ಬೆಂಗಳೂರಿಗೆ ಅಂತ ಆ ಎಲ್ಲಾ ಅಧಿಕಾರಿಗಳು ಅಂದ್ರೆ SIT ಅಧಿಕಾರಿ ಆಗಿರ್ಬೋದು ಮತ್ತು ಜೆಡಿಎಸ್ ಪಕ್ಷದ ಕೆಲ ಕಾರ್ಯಕರ್ತರು ಹಾಗೇನೆ ಅವರ ಕುಟುಂಬಸ್ಥರು ಕೂಡ ಕಾಯ್ತಾ ಇರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಪಕ್ಷದಿಂದ ಕೆಲ ಕಾಲ ಅವರನ್ನ ಸಸ್ಪೆಂಡ್ ಕೂಡ ಮಾಡಲಾಗಿರುವಂತದ್ದು ಪ್ರಕರಣ ಸಂಬಂಧ. ಈಗಾಗಲೇ ಇದಕ್ಕೂ ಮುಂಚೆ ಜೆಡಿಎಸ್ ನ ಅನೇಕ ನಾಯಕರು ಕೂಡ ಮಾತನಾಡ್ತಾ ಇದ್ರು, SIT ಅಧಿಕಾರಿಗಳ ತನಿಖೆಗೆ prajwal revanna ಸಹಕಾರ ಮಾಡ್ತಾರೆ ಅಂತ. ಸ್ವತಃ ರೇವಣ್ಣ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು, ತಪ್ಪಿಸ್ಕೊಂಡು ಹೋಗಲ್ಲ ಪ್ರಜ್ವಲ್, ಆತ ತನಿಖೆಗೆ ಸಹಕಾರ ಮಾಡ್ತಾನೆ ಅಂತ. ಆದ್ರೆ ಇದುವರೆಗೂ ಕೂಡ ಎಲೆಕ್ಷನ್ ಎರಡನೇ ಮೊದಲೇ ಪೇಸ್ ಎಲೆಕ್ಷನ್ ಏನ್ ಮುಗಿಯುತ್ತಲ್ಲ ಆ ಸಂದರ್ಭದಲ್ಲೇ prajwal revanna ಅಲ್ಲಿಂದ ಹಾಸನದಿಂದ ಓಟನ್ನ ಮಾಡಿ ತದನಂತರ ವಿದೇಶಕ್ಕೆ ತೆರಳಿರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಇದುವರೆಗೂ ಕೂಡ prajwal revanna ಯಾವುದೇ ರೀತಿಯಲ್ಲೂ ಕೂಡ ಪೊಲೀಸರ ಸಂಪರ್ಕ ಕೂಡ ಸಿಗ್ತಾ ಇಲ್ಲ. ಬ್ಲೂ ಕಾರ್ನರ್ ನೋಟಿಸ್ ಕೂಡ ಕೊಟ್ಟರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಕೇರ್ ಮಾಡ್ತಾ ಇಲ್ಲ. ಹೀಗಾಗಿ ಅಧಿಕಾರಿಗಳು ಕೂಡ ಸಾಕಷ್ಟು ತಲೆ ಕೆಡಿಸಿಕೊಂಡಿರುವಂತದ್ದು. ಇಂಟರ್ಪೋಲ್ ಮುಖಾಂತರವಾಗಿ prajwal revanna ಪತ್ತೆಗಾಗಿ ಕೂಡ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಇನ್ನು ಅಧಿಕಾರಿಗಳು ಕೂಡ ವಿದೇಶದಲ್ಲಿ ಬೀಳ್ಬಿಟ್ಟಿದ್ದಾರೆ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ prajwal revanna ಸುಳಿವು ಕೂಡ ಸಿಗ್ತಾ ಇಲ್ಲ. ಇನ್ನು ಅವರು ಟಿಕೆಟ್ ಕ್ಯಾನ್ಸಲ್ ಆಗಿದೆ, ಇನ್ನು ಜರ್ಮನಿಯಲ್ಲೇ ಇದ್ದಾರಾ ಅಥವಾ ಬೇರೆ ಕಡೆ ಹೋಗಿದ್ದಾರಾ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ಅನುಮಾನ ಕೂಡ ಕಾಡ್ತಾ ಇದೆ. ಇನ್ನು ಟಿಕೆಟ್ ಕ್ಯಾನ್ಸಲ್ ಆಗದಂತಹ ಹಣ ಏನಿದೆ ಅದು ಕೂಡ ಪ್ರಜ್ವಲ್ ಅಕೌಂಟ್ಗೆ ಕ್ರೆಡಿಟ್ ಕೂಡ ಆಗಿಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಪೊಲೀಸರು ಕೂಡ ಕೇಂದ್ರ ತನಿಖಾ ಸಂಸ್ಥೆಗಳ ಸಹಾಯದಿಂದಲೂ ಕೂಡ ಪ್ರಜ್ವಲನ ಪತ್ತೆ ಹಚ್ಚೋದಕ್ಕೆ ಈಗ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಪದೇ ಪದೇ ಐದನೇ ಬಾರಿ ಟಿಕೆಟ್ ಕ್ಯಾನ್ಸಲ್ ಆಗ್ತಾ ಇರುವಂತದ್ದು. ಕಾದ್ ನೋಡಬೇಕಾಗಿದೆ prajwal revanna ಯಾವಾಗ ಬೆಂಗಳೂರಿಗೆ ಬರ್ತಾರೆ, SIT ಮುಂದೆ ತನಿಖೆಗೆ ಹಾಜರಾಗ್ತಾರೆ ಅಂತ. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಒಟ್ಟಾರೆ ಕಾದು ನೋಡಬೇಕು. ಪ್ರತಿ ಬಾರಿಯೂ ಕೂಡ ಟಿಕೆಟ್ ಬುಕ್ ಮಾಡೋದು, ಕ್ಯಾನ್ಸಲ್ ಮಾಡೋದು ಇದೇ ಆಗೋಗಿದೆ ಸಂಸದ ಪ್ರಜ್ವಲ್ ರೇವಣ್ಣನದ್ದು. ಸದ್ಯ ಈಗ SIT ಅಧಿಕಾರಿಗಳು ಕೂಡ ಹೊರದೇಶದಲ್ಲೇ ಇರೋದ್ರಿಂದ ಅಲ್ಲೇ ಏನಾದರೂ ಅವರನ್ನ ವಶಕ್ಕೆ ಪಡೆದುಕೊಳ್ಳುವಂತಹ ಚಾನ್ಸಸ್ ಏನಾದರೂ ಇದೆಯಾ? ಜರ್ಮನಿಯಿಂದ ಬುಕ್ ಮಾಡಿದ್ದಾರೆ ಅಂತಂದ್ರೆ ಜರ್ಮನಿಯಲ್ಲೇ ಇದ್ದಾರೆ ಅಂತ ಅರ್ಥ. ಜರ್ಮನಿಯಲ್ಲೇ ಇದ್ದಾರಾ ಅಥವಾ ಈಗ ಬೇರೆ ಎಲ್ಲಾದರೂ ಹೋಗಿದ್ದಾರಾ ಅನ್ನೋದ್ರ ಕುರಿತಾಗಿಯೂ ಕೂಡ SIT ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಜರ್ಮನಿಯ ಮ್ಯೂನಿಚ್ನಿಂದ ಬರಬೇಕಾಗಿದ್ದಂತಹ ಟಿಕೆಟ್ ಫೈನಲಿ ರದ್ದಾಗಿದೆ, ಹಣವನ್ನ ವಾಪಸ್ ಪಡೆದುಕೊಂಡಿಲ್ಲ. ಹೀಗಾಗಿ ಅದೇ ಇದರಲ್ಲಿ ಮತ್ತೆ ಏನಾದರೂ ಟಿಕೆಟ್ ಬುಕ್ ಮಾಡುವಂತಹ ಸಾಧ್ಯತೆ ಇದೆಯಾ ಅನ್ನೋ ಅನುಮಾನಗಳು ಕೂಡ ಮೂಡಿ ಬರ್ತಾ ಇರುವಂಥದ್ದು. ಕಾದು ನೋಡಬೇಕು. ಎಸ್, ನೀವೇನು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಟಿಕೆಟ್ನ ಫೋಟೋವನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಜರ್ಮನಿಯ ಮ್ಯೂನಿಚ್ನಿಂದ ಟಿಕೆಟ್ ರದ್ದಾಗಿರುವಂಥದ್ದು. ಅಲ್ಲಿಂದ ಬರಬೇಕಾಗಿದ್ದಂತಹ prajwal revanna ಟಿಕೆಟ್ ಅನ್ನ ರದ್ದು ಮಾಡಿದ್ದಾರೆ. ಬಟ್ ಹಣವನ್ನ ವಾಪಸ್ ಪಡೆದುಕೊಂಡಿಲ್ಲ. ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗಿರುವಂಥದ್ದು. ಅಂದ್ರೆ 3.5 ಲಕ್ಷ ರೂಪಾಯಿ ಮೊತ್ತದ ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಇದು. ಬರೋಬ್ಬರಿ 3 ಅಂದ್ರೆ 3.5 ಲಕ್ಷದ ಟಿಕೆಟ್ ರದ್ದಾದ್ರೂ ಕೂಡ ಹಣ ಯಾಕೆ ವಾಪಸ್ ಪಡೆದುಕೊಂಡಿಲ್ಲ? ಮತ್ತೆ ಏನಾದರೂ ಟಿಕೆಟ್ ಬುಕ್ ಮಾಡುವ ಪ್ಲಾನ್ನಲ್ಲಿ ಇದ್ದಾರಾ ಬೇರೆ ಡೇಟ್ಗೆ ಅನ್ನೋದರ ಕುರಿತಾಗಿಯೂ ಕೂಡ ಕಾದು ನೋಡಬೇಕಾಗಿದೆ. ಅಥವಾ ಜರ್ಮನಿಯಿಂದ ಭಾರತಕ್ಕೆ ಬರುತ್ತೆ, ಅಲ್ಲಿಂದ ಬೇರೆ ದೇಶಕ್ಕೆ ಏನಾದರೂ ಹಾರುವಂತಹ ಪ್ಲಾನ್ ಏನಾದರೂ ಈಗ ಕೊನೆ ಮೂಮೆಂಟ್ನಲ್ಲಿ ಇಟ್ಕೊಂಡಿದ್ದಾರಾ ಅನ್ನೋದರ ಕುರಿತಾಗಿಯೂ ಕೂಡ ಕಾದು ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.